ನಮಸ್ಕಾರ ಸ್ನೇಹಿತರೆ, ನಮ್ಮಲ್ಲಿ ಬಹುತೇಕರು ಬಡ ವರ್ಗದಿಂದ ಬಂದವರು ಅಥವಾ ಮಧ್ಯಮ ವರ್ಗದಿಂದ ಬಂದಂಥವ್ರು. ಆದರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಅಥವಾ ಎಲ್ಲರಿಗೂ ಕೂಡ ಶ್ರೀಮಂತರಾಗುವ ಮನಸ್ಸಿರುತ್ತೆ, ಆಸೆ ಇರುತ್ತೆ, ಕನಸಿರುತ್ತೆ. ಆದ್ರೆ ಆ ಕನಸನ್ನ ನನಸು ಮಾಡ್ಕೊಳ್ಳೋರು ಎಷ್ಟು ಜನ? ತುಂಬಾ ಕಡಿಮೆ ಜನ. ಯಾಕೆ ಹೀಗೆ? ಮೊನ್ನೆ ಮೊನ್ನೆ ತಾನೇ ನಮ್ಮ ಥರನೇ ಇದ್ದಂಥ ವ್ಯಕ್ತಿ ಸಡನ್ ಆಗಿ ಶ್ರೀಮಂತ ಆಗಿರೋದನ್ನ ನಾವು ನೋಡಿರ್ತೀವಿ. ನಾವು ಅನ್ಕೊಂಡಿರ್ತೀವಿ ಹೇಗಾದ ಇವನು ಅಂತ ಹೇಳಿ, ಏನಾದ್ರೂ ಗೋಲ್ಮಾಲ್ ಮಾಡಿರ್ಬೋದಾ ನಾವು ಒಂದು ಅನುಮಾನ ಕೂಡ ನಾವು ಪಡ್ತೀವಿ. ಆದ್ರೆ ಸ್ನೇಹಿತರೆ, ಶ್ರೀಮಂತರಾಗೋಕೆ ಒಂದು ಲೀಗಲ್ ಆದ, ಸಶಕ್ತವಾದ, ಪ್ರೂವನ್ ಆದ ಮೆಥಡ್ ಇದೆ ಅಥವಾ ಮೆಥಡ್ಗಳಿವೆ. ಆ ಮೆಥಡ್ ನಮಗ್ ಗೊತ್ತಿಲ್ಲದೆ ಇರೋದ್ರಿಂದ, ಆ ದಾರಿ ನಮಗ್ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಮಧ್ಯಮ ವರ್ಗದಲ್ಲಿ ಹುಟ್ಟಿ ಮಧ್ಯಮ ವರ್ಗದಲ್ಲಿ ಸಾಯ್ತೀವಿ ಅಥವಾ ಬಡವರಾಗಿ ಹುಟ್ಟಿ ಬಡವರಾಗೇ ಸಾಯ್ತೀವಿ. ಸೊ ಅದರ ಅರ್ಥ ಏನಂದ್ರೆ, ನಾವು ನಮ್ಮ ಫುಲ್ ಪೊಟೆನ್ಷಿಯಲ್ ನ ಯೂಸ್ ಮಾಡ್ಕೊಂಡಿಲ್ಲ ಅಂತ ಅರ್ಥ, ಅಥವಾ ಜಗತ್ತಲ್ಲಿ ಈಗ ಆಲ್ರೆಡಿ ಇರುವಂತ ಸ್ಟ್ರಾಟಜಿಗಳನ್ನ ನಾವು ಯೂಸ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಹಾಗಾದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂದ್ರೆ ಯಾರಿಗೆ ಗೊತ್ತಿದೆಯೋ ಅವರಿಂದ ತಿಳ್ಕೊಳ್ಬೇಕು, ಅವರಿಂದ ಕಲ್ತ್ಕೊಳ್ಬೇಕು. ಇದು ಒಂದೇ ದಾರಿ. ಹೀಗಾಗಿ ಗೌರೀಶ್ ಅಕ್ಕಿ ಸ್ಟುಡಿಯೋದ ನೆಚ್ಚಿನ ಅತಿಥಿ, ನಮ್ಮ ಪ್ರೀತಿಯ ಲೇಖಕರು ಮತ್ತು ಹಣಕಾಸು ತಜ್ಞರಾಗಿರುವಂತಹ rangaswamy mookanahalli ಅವರಿಂದ ಒಂದು ದಿನದ ಕಾರ್ಯಾಗಾರವನ್ನ ನಾವು ಮಾಡ್ತಾ ಇದೀವಿ. ಮೇ ನಾಲ್ಕನೇ ತಾರೀಕು ಭಾನುವಾರ ಬೆಂಗಳೂರಿನ ಜಯನಗರದ ವಿವೇಕ ಆಡಿಟೋರಿಯಂನಲ್ಲಿ. ಸಬ್ಜೆಕ್ಟ್ ನಮ್ಮ ನಿಮ್ಮ ನೆಚ್ಚಿನ ಸಬ್ಜೆಕ್ಟ್, ಅದುವೇ ಶ್ರೀಮಂತಿಕೆಯ ರಹಸ್ಯಗಳು. ಬನ್ನಿ ಹಾಗಾದ್ರೆ ಈ ಒಂದು ದಿನದ ಕಾರ್ಯಾಗಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನಡೆಯುವಂತ ಈ ಕಾರ್ಯಾಗಾರದಲ್ಲಿ ಭಾಗವಹಿಸೋಣ ಮತ್ತು ಶ್ರೀಮಂತಿಕೆಯ ರಹಸ್ಯಗಳನ್ನ ತಿಳಿಯೋಣ. ಸಿಗೋಣ ಮೇ ನಾಲ್ಕರಂದು ಜಯನಗರದ ವಿವೇಕ ಆಡಿಟೋರಿಯಂನಲ್ಲಿ. ನಮಸ್ಕಾರ.